ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹುಡುಗ Jayasurya Hagaribommanahalli. ಇವತ್ತು ನಾನು ಬಂದಿದ್ದೀನಿ ನೆಹರು ನಗರದಲ್ಲಿ, ಹಗರಿಬೊಮ್ಮನಹಳ್ಳಿಯ ನೆಹರು ನಗರ. ಇಲ್ಲಿ ವಾರ್ಡ್ ನಂಬರ್ 5. ಈ ವಾರ್ಡ್ ನಂಬರ್ 5ರಲ್ಲಿ 2003ರಲ್ಲಿ ಈ ಒಂದು ಏರಿಯಾ ಪ್ರಾರಂಭವಾಗಿದೆ. ಪ್ರಾರಂಭವಾದಾಗಿನಿಂದನೂ ಕೂಡ ಈ ಏರಿಯಾ ಅಭಿವೃದ್ಧಿ ಆಗ್ತಾನೇ ಇದೆ. ಕೆಲವೊಂದು ವಿಚಾರಗಳನ್ನು ಬಿಟ್ಟು ಇಲ್ಲಿ ನೋಡಿ, ನೀವು ಈಗ ನೋಡ್ತಾ ಇದ್ದೀರಾ ಈ ರೋಡು, ನಮ್ಮ ಬೇರೆ ಬೇರೆ ರೋಡು ರಸ್ತೆಗಳನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಕೆಲವು ಜಾಗಗಳನ್ನು ಬಿಟ್ಟರೆ ಉಳುಕಿದ ಎಲ್ಲ ಜಾಗದಲ್ಲೂ ಕೂಡ ರೋಡ್ ಇಲ್ದಂಗೆ ಆಗಿದೆ. ಇದನ್ನು ಈ ಸ್ಥಳಗಳಲ್ಲಿ ರೋಡ್ ಮಾಡಿ ಅಂತಂದ್ಬಿಟ್ಟು ಇಲ್ಲಿ ಕೆಲವೊಂದು ಯುವಕರು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಆದರೂ ಕೂಡ ಇವತ್ತಿನವರೆಗೂ ಕನ್ಸ್ಟ್ರಕ್ಷನ್ ಆಗಿಲ್ಲ ರೋಡು. ಯಾಕಾಗಿಲ್ಲ, ಏನು ಸಂಬಂಧಪಟ್ಟಿದ್ದು ಅಂತಂದ್ಬಿಟ್ಟು ಇವತ್ತಿನವರೆಗೂ ಕೂಡ ಯಾರಿಗೂ ಕೂಡ ತಿಳಿಸೋಕ್ಕಾಗಿಲ್ಲ. ಇದು ಪ್ರತಿನಿಧಿಗಳ ಜವಾಬ್ದಾರಿ ಇದೆ ಮತ್ತು ಅದೇ ಪುರಸಭೆ ಅಧಿಕಾರಿಗಳ ಜವಾಬ್ದಾರಿ ಇದೆ. ನೋಡಿ, ನಾನು ಯಾಕೆ ಇವತ್ತು ಮಾತಾಡ್ತಿದ್ದೀನಿ ಅಂದರೆ, ರೋಡ್ ಇಲ್ಲಿ ಇದೆ, ರೋಡು ಫುಲ್ ಕಲ್ಲುಗಳೆಲ್ಲ ಎದ್ದು ನಿಂತಿದ್ದಾವೆ. ನಾನು ಈ ಚಿಕ್ಕ ಮಕ್ಕಳನ್ನೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇವರೇ ಈ ಏರಿಯಾದಲ್ಲಿ ಮತ್ತು ಈ ರೋಡ್ನಲ್ಲಿ ಅಡ್ಡಾಡೋದು. ಅಡ್ಡಾಡ್ತಿರ್ಬೇಕಾದ್ರೆ ಕಾಲೆಡವಿ ಬಿದ್ದ ಅಂದರೆ ಸೀದಾ ಆಸ್ಪತ್ರೆ ಸೇರುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಪರಿಹಾರ ಸಂಬಂಧಪಟ್ಟ ಅಧಿಕಾರಿಗಳೇ ಕೊಡಬೇಕು. ಬನ್ನಿ, ಇದ್ರ ಬಗ್ಗೆ ಇವರೆಲ್ಲ ಏನು ಮಾತಾಡ್ತಾರೆ ಅಂತ ಕೇಳ್ಕೊಂಡು ಬರೋಣ. ಏನು ಹೇಳ್ತೀರಾ, ಈ ರಸ್ತೆ ಈ ಥರ ಪ್ರಾಬ್ಲಮ್ ಆಗಿದೆಯಲ್ಲ, ಏನು ಹೇಳ್ತೀರಪ್ಪ ಇದಕ್ಕೆ?
ಸರ್, ನಾವು ಕಾಲೆಡವಿ ಬಿದ್ದಿದ್ದೇವೆ. ಇಲ್ಲೆಲ್ಲ ಕೆತ್ತಿದೆ, ಇಲ್ಲಿ ಕೆತ್ತಿದೆ, ಮಂಡೆಲ್ಲ ಕೆತ್ತಿದೆ ಸರ್.
ಹೋ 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 ಬಿದ್ದಿದ್ಯಾ ನೀನು ಇದಕ್ಕೂ ಮುಂಚೆ?
Yes sir.
ಇಲ್ಲಿ ಮಂಡಿ ಹೆಂಗಾಗಿದೆ?
ಇಲ್ಲೆಲ್ಲ ಇದು ಮಾದಾಚಾರ ಇದೆ, ಇಲ್ಲೆಷ್ಟ ಮಾಹಿತಿ.
ಹೌದಾ? ಇಲ್ಲಿ ಯಾಕೆ?
ಅದು ಬಿದ್ದಿದ್ದೆ ಸರ್ ನಾನು.
ಹೌದಾ? ಏನು ಅದು ಕಲ್ಲು ಆರು ನೆಟ್ಟಿದ್ದ ಅದು?
ಎಸ್ ಸರ್, ಇಲ್ಲಿ ಕೊಯ್ದಿದೆ, ಇಲ್ಲಿ ಮಾದಿದೆ.
ಓಕೆ ಓಕೆ. ಮತ್ತೆ ಇದ್ರ ಬಗ್ಗೆ ಮತ್ತೆ ಬೇರೆ ಆದ್ರೂ ಏನು ಹೇಳ್ತೀರಾ ಅಮ್ಮ? ಹೇಳಮ್ಮ.
ಇಲ್ಲಿ ನೋಡಿ ಸರ್, ತಲೆ ಹೊಡ್ಕೊಂಡಿನಿ ರೋಡ್ನಾಗ ಬಿದ್ದು ಸರ್. ಮಕ ಕಾಣಕತ್ತೈತ ನಮ್ದು.
ಹ್ಞೂ.
ಈ ತೊಟ್ಟಿ, ಈ ಮೂಗು ಎಲ್ಲ ಹೊಲಿಗೆ ಹಾಕ್ಯಾರ ನೋಡಿ.
ಎಲ್ಲ ವಯಸ್ಸಾದಾರ ಸರ್ ಎಲ್ಲರೂ. ದಯವಿಟ್ಟು ಏನು ಹೇಳ್ತೀನಿ ನಿಮಗೆ, ಇದನ್ನ ಮುಂದಿನ ಸಲ ಐತಲ್ಲ, ನೀವು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕೆಲಸ ಒಂದು ಮಾಡಿಕೊಡ್ರಿ.
ಮೂಗಿಗೆ 4 ಹೊಲಿಗೆ ಬಿದ್ದವು, ತಲೆಯಾಗ ಒಂದ್ 5 ಹೊಲಿಗೆ ಬಿದ್ದವು.
ಈಗ ನಿಮಗೆ ತಾಯಂದ್ರ ಇರ್ತಾರೋ ಅಪ್ಪಂದ್ರ ಇರ್ತಾರೋ, ಎಲ್ಲ ರೋಡ್ ಒಂದು ಚರಂಡಿ ಒಂದು ಮಾಡಿಕೊಟ್ಬಿಟ್ರೆ ಎಲ್ಲರೂ ಅಡ್ಡಾಡಿ ಕ್ಲೀನಾಗಿರ್ತಾರೋ.
ಕರೆಂಟ್ ಹೋಗ್ಬಿಟ್ರೆ ನಾವು ತಿರ್ಗಾಡಕ್ ಅವಕಾಶನೇ ಇಲ್ಲ ಸರ್.
ಆಗೋದಿಲ್ಲ ನೋಡಿ, ಎಲ್ಲ ಪಾಟಮೆ ಬೆಂಚ್ಗಳು ಈ ಥರ ಇದಾವೆ, ಬಿದ್ದರೆ ಹೊಲಿಗೆ ಹಾಕ್ಸ್ಕೊಂಬೇಕು ಆ ಥರ ಅದಾವೆಲ್ಲ ಬಿದ್ದದ್ದಾತು, ಎಲ್ಲ ಮುಗಿದಾತು. ಇದು ದಯವಿಟ್ಟು ಒಂದು ಕ್ರಮ ಮಾಡಿಕೊಟ್ಟು ಇಲ್ಲಿ ಕೆಲಸ ಮಾಡಿಕೊಡ್ರಿ ಅಂತ ನಾವು ದಯವಿಟ್ಟು ಮನವಿ ಮಾಡ್ತೀವಿ ಸರ್.
ಬಿದ್ದು ಬಂದು ತಲೆ ಹೊಡೆದೈತಿ, ಇಲ್ಲಿ ಹೊಡೆದೈತಿ, ತಲೆ ಹೊಡೆದೈತೆ.
ಅಮ್ಮ, ಇಲ್ಲಿ ಬಿದ್ದು ಹೊಡೆದೋಯ್ತಾ?
ಹ್ಞೂ, ಬಿದ್ದು ಎಲ್ಲ
ಹ್ಞೂ, ಇವು ಕಾಲುಗಳೆಲ್ಲ ನೋವಾಗ್ಯಾವ.
ಹಾಂ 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 ಹಾಂ.
ಅದನ್ನ ಎಡೆ ಕಾಲು ಮಾಡಿ ತೋರಿಸ್ರಿ ಬೇಕಾದ್ರೆ.
ಹೌದ್ರಾ? ಸರಿ ಅಮ್ಮ, ಆಯಿತು, ಕರೀರಿ ಕರೀರಿ.
ಕರಿಲ ಮರದಕ್ಕೆ ಮಾಡ್ತಾರೆ.
ಆ ಥರ ಈ ಬಿದ್ದರೆ ಏನಾಗ್ಬೋದು ಅಂತ ನಾನು ಮಾತಾಡ್ತಿದ್ದೆ. ಆದರೆ ಇಲ್ಲೆಲ್ಲ ತುಂಬ ಜನ ಬಿದ್ದಿರೋ ಗಾಯಗಳು ಕೂಡ ಇಲ್ಲಿ ಇದಾವೆ ಅಂತ ಅವ್ರು ತೋರಿಸ್ತಾ ಇದ್ದಾರೆ.
ಹೊಲಿಗೆ ಅದ ನೋಡಪ್ಪ, ಮಕರ ತೋರ್ಸಾತಗ.
ಈ ಥರ ಇಲ್ಲಿದ್ದಾವೆ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸ್ಕೋಬೇಕು. ಇಲ್ಲಿ ಯಾಕೆ ಇಲ್ಲಿ ರೋಡ್ ಸ್ಯಾಂಕ್ಷನ್ ಆಗ್ತಿಲ್ವಾ ಅಥವಾ ಟೆಂಡರ್ ಆಗ್ತಾ ಇಲ್ವಾ, ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂತಂದು ಕೂಡ ಇಲ್ಲಿ ನಮ್ಗೆ ಇವತ್ತಿನವರೆಗೂ ಗೊತ್ತಾಗ್ತಾ ಇಲ್ಲ. ಅದೇನೇ ಆಗಿದ್ರು ಕೂಡ ಇಲ್ಲಿ ಈ ಥರ ಅನಾಹುತಗಳು ಆಗಬಾರ್ದು ಅಂದರೆ ಈಗ ಕ್ರಮವನ್ನು ಕೈಗೊಳ್ಳೋ ಜವಾಬ್ದಾರಿ ಮತ್ತು ಅದು ಕರ್ತವ್ಯ ತಮ್ಮ ವ್ಯಾಪ್ತಿಗೆ ಬಂದಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನನ್ನ ಈ ಒಂದು ವಿಡಿಯೋ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹ್ಞೂ ನಮ್ಮ ರೋಡು. ನಾನು ಒಂದೊಂದು ದಿವಸ ಒಂದೊಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಒಂದ್ಸಲ ಲೈಟು, ಒಂದ್ಸಲ ಚರಂಡಿ.
ಬೀದಿ ಲೈಟಾ? ಹಾಂ ಸರಿ, ಬರ್ತೀನಿ ತಡಿ.
ಅಂತಿದ್ದೆ.
ಹಾಂ, ಮೆಲ್ಕ್ ಮೆಲ್ಕ್.
ಎಲ್ಲ ಎಲ್ಲ ತೆಗ್ದದ್ದಾಯ್ತು. ತಡಿ ತಡಿ ಒಂದಿಟ್ಟು ತೋರ್ತಾನ ಅವ್ರಿಗೆ. ಯಾಕೆ ಹಂಗ್ ಮಾಡ್ತೀನಿ? ಆಗ ತಲಿ ಬಿದ್ದು ಹಿಂದ್ ಹಿಂದ್ ಕಡೆಗೆ ಪಾಪ, ಈ ಕಡೆಗೆ.
ನಿಂಗೆ
ಆಗ ತಲೆ ಬಿದ್ದು ಹೊಡೆತಗಳು, ಇದು ಮಿದುಳು ಕೆಟ್ಟು ತಲೆ ಮೆಂಟಲ್ ಆದಂಗೆ ಆಗೈತೆ.
ಇದು ಹಿಂದೆ ಬಿದ್ದಿದ್ದಮ್ಮ?
ಹಿಂದೆ ಬಿದ್ದದ್ದು ಹಿಂಗೆ ಗಾಡಿಗೆ ಬರುವ ಬಿದ್ದದ್ದು ರೋಡ್ನ.
ಹ್ಞೂ. ಗಾಡಿ ಮೇಲಿಂದ ಬಿದ್ದಿದ್ದಾ?
ಈ ರೋಡಿನ ಮೇಲೆ ಅಡ್ಡಾಡೋದು.
ಅಡ್ಡಾಡ್ಬೇಕಾದ್ರೆ ಬಿದ್ದಿದ್ದಾ? ಹ್ಞೂ ಹ್ಞೂ ಹ್ಞೂ.
ಹಂಗೆ ಚರಂಡಿದು ಸ್ವಲ್ಪ ಹೇಳ್ಬಿಡ್ರಪ್ಪ, ನಮಗೆ ಚರಂಡಿನೂ ಇಲ್ಲ, ನೀರು ಹೋಗಾಕ.
ಹಾಂ, ಚರಂಡಿ ಇಲ್ಲಿ ಇಲ್ಲಮ್ಮ, ಇಲ್ವಾ ಇಲ್ಲಿ?
ಮಳೆಗೆ ಬಂದು ಬಿಟ್ರು
ಈ ಕಡೆ ಸೈಡ್ ಇಲ್ಲ.
ಆ ಕಡೆ ಬಂದು ಚರಂಡಿ ಮಾಡ್ಯಾರ, ಈ ಕಡೆ ನೀರು ಹೋಗಾಕಲ್ಲಪ್ಪ. ಆಗ ಏಟೊತ್ತಿದ್ರೆ ಇವ್ರ ಮನೆ ಮುಂದೆ ಹೋಗ್ಬೇಕು, ಅಲ್ಲಿ ಹೋಗತ್ ನೀರು. ಆ ಡಬ್ರಿ ಇಟ್ಟಾರಲ್ಲ, ಅಲ್ಲೇ ಹೋಕೈತಿ ನಮ್ಮ ಮನೆ ನೀರು, ಅವ್ರ ಮನೆ ಮುಂದೆ ಹೋಕೈತಿ.
ಹಾಂ ಅಮ್ಮ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಅರಿ ಕಡ್ದು ಬಿಟ್ಟಿವಿ, ಅದಕ್ಕೆ ನೀರು ಹೋಗಾಕ. ಈ ಲೈನ್ಯಾಗ ನೀರು ಬಿಡ್ಕೊಡೋದಲ್ಲ, ಏನು ಮಾಡೋದು ನಾವು?
ಹ್ಞೂ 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 ಹ್ಞೂ. ಸರಿ ಅಮ್ಮ, ಆಯ್ತು, ನಾನು ಇದನ್ನ ರಿಪೋರ್ಟ್ ಮಾಡ್ತೀನಿ ತಗೊಳ್ಳಿ.